ಸರ್, ಹಿಂದಿಂದ ನಾವು ಹೋಗೈತೆ ಆ್ಯಕ್ಚುಲಿ.
ಹಾಂ, ಇಲ್ಲೆಲ್ಲ ಹೆಜ್ಜೆ ಗುರ್ತದವ್ರಿ.
ಹೌದು.
ಹಾಂ ಸರ್.
ನಾಯಿಗೆ ಹಾಕಿಲ್ಲ, ಸಾಯಂಕಾಲ
ನಾಯಿ ಹಾಕಿದ್ರ ಅದಕ್ಕೆ ಊಟ ಗೀಟ ಮಾಡಿ ಹಾಕ್ತಾರಲ್ಲ, ಅದು ಹಸಿ ಇರ್ಬೇಕು.
ಐದು ಗಂಟೆಗೆ. ಇಲ್ಲ ಇಲ್ಲ, ಐದು ಗಂಟೆ.
ಅಂದ್ರೆ ಒದರಿದ್ರ ಅದಕ್ಕೆ ಬರ್ತ್ರಿ ಅದು.
ಸರ್, ಇಲ್ಲಿ ಯಾವುದಾದ್ರೂ ಒಂದು ಮಾಂಸದ ಪೀಸ್ ಹಾಕ್ಬೇಕು ರೀ, ಆ ಸ್ಮೆಲ್ಲಿಗೆ ಬಂದೇ ಬರುತ್ತೆ ರೀ ಅದು.
ಇಲ್ರಿ, ನಾವು ಇದು ನೋಡಿ ಸರ್, ಇದು
ಹಾಂ ಸರ್.
ಇದು ನಾಯಿ ಇಡಕ್ಕಿದೆ ಆ್ಯಕ್ಚುಲಿ.
ಹಾಂ ಹಾಂ ಹಾಂ.
ನಾವು ಸಾಯಂಕಾಲ ಐದು ಗಂಟೆಗೆ ಹಾಕ್ತೀವಿ.
ಐದು ಈ ಕಡೆ ನಿಂತು ಈ ಕಡೆ ನಿಂತು ಬಿಡ್ರಿ sir.
ಆ ಕಡೆ ನಾಯಿ ಇಡ್ತೀವಿ ಸರ್ ಅದನ್ನ.
Okay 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 okay. ಇಲ್ಲ ಇಲ್ಲ ಇಲ್ಲ, ಇರ್ಲಿ.
ನಮಸ್ಕಾರ. ಇದು ಒಂದು ವಾರದಿಂದ ಹುಲಿಯಾಪುರ ನಮ್ದು ತಾವರಗಿರಿ ಶಾಖದಲ್ಲಿ ಮತ್ತು ಕುಷ್ಟಗಿ ಶಾಖದಲ್ಲಿ ಎರಡು ಎರಡು ಸೈಡ್ ಅಡ್ಡಾಡಕತ್ತೈತಿ. ಹಾಗಾಗಿ ನಾವು ಕೊಂಬಿಂಗೆಲ್ಲ ಮಾಡಿದ್ದೀವಿ ಮತ್ತು ರೈತರಿಗೆ ಪರಿಹಾರ ಕೂಡ ನಾವು ಕೊಟ್ಟಿದ್ದೀವಿ. ಇವಾಗ ಸರ್, ಅದು ಇಪ್ಪತ್ತೈದು ನೈಟ್ ಬಂದಿತ್ತು.
ಹಾಂ ಸರ್.
ಇಪ್ಪತ್ತಾರನೇ ತಾರೀಕಿಗೆ ನಾವು ಇದನ್ನು ಬೋನ ಬೋನನ್ನು ಇಟ್ಟಿದ್ದೀವಿ.
ಬೋನನ್ನು ಅಳವಡಿಸಿದ. ಈಗ ಹಿಡ್ಯಾಕ ಪ್ರಯತ್ನ ಪಡಕತ್ತೀರಿ ನೀವು.
ಹಾಂ, ಈಗೆಲ್ಲ ಇಡೋಕ್ಕೆಲ್ಲ ಪ್ರಯತ್ನ ಪಟ್ಟಿದ್ವಿ.
ಈಗ ಒಂದು ವಾರದಿಂದ ಚಿರತೆಯಲ್ಲಿ ಕಾಣಿಸ್ಕೊಳ್ತಾ ಇದೆ.
ಹಾಂ, ಕ್ಯಾಮ್ರಾ ಕೂಡ ಇವತ್ತು ಅಳವಡಿಸ್ಬೇಕಂತ ನಾವು ಇದು ಮಾಡಿದ್ವಿ,
ಓಕೆ ಓಕೆ ಸರ್. ಈಗ ಪರಿಹಾರ ಕೂಡ ನೀವು ಕೊಟ್ಟಿದ್ದೀರಿ.
ಕೊಟ್ಟಿದ್ದೀವಿ.
ಓಕೆ.
ಎಲ್ರಿಗೂ ನಮಸ್ಕಾರ ಸರ್. ಇಪ್ಪತ್ತೈದನೇ ತಾರೀಕು ನೈಟ್ ಇದು ಚಿರತೆ ಕಾಣಿಕೊಂಡು ಪ್ರಯುಕ್ತ ನಾವು ಇಪ್ಪತ್ತಾರನೇ ತಾರೀಕು ಬಂದು ಅದನ್ನು ಸ್ಥಳ ವೀಕ್ಷಣೆ ಮಾಡಿ ಆಮೇಲೆ ಬೋನ್ ಇಟ್ಟು ಒಂದು ಮೇಲಾಧಿಕಾರಿಗಳ ಒಂದು ಆದೇಶದ ಮೇರೆಗೆ ಇಲ್ಲಿ ಸುತ್ತಮುತ್ತ ಯಾವ ಹಳ್ಳಿ ಇದಾವಲ್ಲ, ಹುಲಿಯಾಪುರ, ಬೋಚನಾಳ, ಆಮೇಲೆ ಹಿರೇಮನ್ನಾಪುರ, ನವಲಹಳ್ಳಿ ಇವೆಲ್ಲ ಏನಿದಾವಲ್ಲ ಅರಣ್ಯ ಪ್ರದೇಶ, ಅವೆಲ್ಲ ಜನರಿಗೆ ನಾವು ಸೂಚನೆ ಕೊಡತ್ತೀವಿ. ಯಾವುದೇ ರೀತಿಯಾದ ಒಂದು ಹೊಲದಲ್ಲಿ ರಾತ್ರಿ ಹೊತ್ತು ಒಬ್ಬರೇ ಹೋಗ್ಬೇಡ್ರಿ ಅಂತ ಸೂಚನೆ ಕೊಟ್ಟಿವಿ. ಮತ್ತು ಆಮೇಲೆ ಈಗ ಆಲ್ರೆಡಿ ನಾವು ಪಿ ಡಿ ಒ ಎಲ್ಲ ಸಂಬಂಧಿಸಿದ ಒಂದು ಪಿ ಡಿ ಒಗಳಿಗೆ, ಆಮೇಲೆ ತಾಲೂಕಾ ಪಂಚಾಯತಿ, ತಹಶೀಲ್ದಾರ್ ಸಾಹೇಬ್ರಿಗೂ ಎಲ್ಲ ನಾವು ಲೆಟರ್ ಮುಖಾಂತರ ಅವ್ರಿಗೆಲ್ಲ ಮಾಹಿತಿಯನ್ನು ತಿಳಿಸಿದ್ದೀವಿ. ಜನರಿಗೆ ಈ ರೀತಿ ಎಲ್ಲ ಮಾಹಿತಿ ಕೊಡ್ರಿ. ಆಮೇಲೆ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿ ಗ್ರಾಮ ಸಭೆಯನ್ನು ನಡೆಸಿ ಅವ್ರಿಗೆ ಡಂಗೂರನ್ನು ಸಾರಿ ಒಂದು ಎಚ್ಚರಿಕೆಯನ್ನು ನೀಡ್ರಿ ಅಂತಂದು ನಾವೆಲ್ಲ ಇದು ಮಾಡಿದ್ವಿ.
ಇಲ್ಲಿಂದ ಹಿಂಗೆ
ಹಿಂಗೆ
ಹ್ಞೂ, ಹಿಂಗೆ ಹಿಂಗೆ
ಓದ್ಬಿಟ್ಟು.
ಹಿಂಗೆ ಹೋಗ್ಯದ ಸರ್. ಜಾಡ ಐತೆ ಸರ್.
ಹಿಂಗೆ ಜಾಡನ ಐತ್ರಿ.
ಹಿಂಗೆ ಹಿಂಗೆ ಈಗ ಅಲ್ಲಿ ಅಲ್ಲಿ ನುಗ್ಗಿನ
ಹ್ಞೂ ಹ್ಞೂ.
ಅದನ್ನ ಆ ನುಗ್ಗಿ ಗಿಡತನ ಜಾಡನ ಐತ್ರಿ.
ಗಿಡ ತಕ ಹಿಂಗೆ ಜಾಡ ಹೋಗಿ ಅಲ್ಲಿ ಎರಡು ಹೊಲ ತಟ ತಿಂದತ್ ಸರ್.
ಹಂಗೆ ಜಾಡ ಸೀದಾ ಜಾಡ ಹೋಗೈತಿ.
ಅದು ಕರ ಇದು ಎಷ್ಟು ವರ್ಷದ್ದು ಇತ್ತು ರೀ ಅದು?
ಹದಿನೆಂಟು ವರ್ಷದ, ಎರಡು ವರ್ಷದ,
ಎರಡು ವರ್ಷದ ಸರ, ಎರಡು ಎರಡು
ಎರಡು ವರ್ಷದ್ದು.
ಎರಡು ವರ್ಷ.
ವರ್ಷದ ಇತ್ತು ಸರ.
ಎಷ್ಟು ಗಂಟೆಗೆ ರೀ ಅದು?
ರಾತ್ರಿ ಎಷ್ಟೊತ್ತಿಗೆ ಆಗೈತೆ ಅಂತ ಗೊತ್ತಿಲ್ಲ ಸರ್.
ಗೊತ್ತಿಲ್ಲೇನು ರೀ?
ಒಟ್ಟ ಎಂಟು ಒಂಬತ್ತು ಗಂಟೆ ಮೇಲೆ ಆಗಿರುತ್ತೆ ನೋಡ್ರಿ ಸರ್ ಅದು.
ಹ್ಞೂ, ಇಲ್ಲೇ ಕಟ್ಟಿ ಹೋಗಿಬಿಡ್ತೀವಿ ಸರ.
ಎಂಟು ಒಂಬತ್ತು ಗಂಟೆ ಮೇ.
ಎಂಟು ಒಂಬತ್ತು ಗಂಟೆ ಮೇಲೆ ಆಗಿರುತ್ತೆ ನೋಡ್ರಿ.
ಹ್ಞೂ, ಅಷ್ಟಾಗಿರುತ್ತೆ ಸರ್.
ಬೋನ್ ಐತೆ.
ಅದಕ್ಕೆ ಫೇಸ್ ಈ ಸೈಡ್ ಐತೆ ಸರ್.
ಹಾಂ ಹಾಂ ಹಾಂ
ಇದು ಏನಾದರೂ ಒಂದು ನಾಯಿ ಅಥವಾ ಕುರಿ ಏನೋ
ನಾಯಿ
ಹ್ಞೂ ಹ್ಞೂ
ಆಡು ಏನೋ ಆದ್ರೆ ಇಲ್ಲಿ ಹಾಕ್ಬೇಕು ಸರ್.
ಹ್ಞೂ
ಇದು ಫೇಸ್ ಸರ್. ಅದು ಬಂದು ಅಲ್ಲಿ ಅದು ಅಲ್ಲಿ ಹೋಗ್ಬಿಟ್ಟು ಪ್ರೆಸ್ ಮಾಡಿದ್ರೆ ಇದು ಆಟೋಮೆಟಿಕ್ ಲಾಕ್ ಆಗುತ್ತೆ ಸರ್.
ಒಳಗಡೆ ಲಾಕ್ ಆಗಕ್ಕೆ. ಲಾಕ್ ಆಗುತ್ತೆ, ಲಾಕ್. ಒಟ್ಟು ಈ ಸರೌಂಡಿಂಗ್ ಅರಣ್ಯ ಭಾಗದಾಗ ಐತೆ ಅಂದಂಗೆ ಆಯ್ತು ರೀ.
ಅದು ಇದೆ ಸರ್, ಇದೇ ಅರಣ್ಯ ಭಾಗದಾಗೆ ಇದೆ ಸರ್.
ಹಾಂ ಹಾಂ
ಆಮೇಲೆ ನೈಟು ಅಲ್ಲಿ ಮುಂದ್ಗಡೆ ಇದೆ ಸರ್, ಅದು ಮುಂದ್ಗಡೆ ಹೆಜ್ಜೆ ಗುರ್ತಿದೆ ಸರ್.
ಹಾಂ ಹಾಂ
ಅಲ್ಲಿ ನೈಟ್ ಆ ರೋಡಿಗೆ ಹೋಗಿದೆ ಸರ್. ಅಲ್ಲಿ ಸ್ವಲ್ಪ ಕಾಲು ಜಾರಿದೆ ಸರ್ ಅದು.
ಕಾಲ್ಜಾಡ ಐತೇನು ರೀ?
ಹಾಂ
ಈಗ ಫಾರೆಸ್ಟ್ ಆಫೀಸ್ನವ್ರು ಬಂದು ಗೇಸಿಂದ ಈಗ ಇದನ್ನೆಲ್ಲ ಅಳವಡಿಸಿ ಹೋಗ್ಯಾರ ರೀ, ಬೋರ್ಡ್ನೆಲ್ಲ ಹಾಕಿ ಹೊಡ್ಯಾರ.
ಹಾಂ ಮಾಡ್ಯಾರ ಸರ್. ಅವರು ಸತತ ಪ್ರಯತ್ನ ಮಾಡ್ತಾ ಇದ್ದಾರೆ ಸರ್.
ಆಮೇಲೆ ನಿಮಗೇನು ಎಲ್ಲ ಥರ ಮಾಹಿತಿ ಕೊಟ್ಟಿರಿ ನೀವು,
ಕೊಟ್ಟಿವಿ, ಅವರು ನಮಗೂ ಎಲ್ಲ ಥರನೂ ಇದು ಹೇಳಿದಾರೆ ಸರ್.
ಸ್ಪಾನ್ಸರ್
ಹಾಂ ಸರಿ ಸರ್. ಆಮೇಲೆ ಇವತ್ತು ಕ್ಯಾಮ್ರಾ ಕ್ರಿಯೇಟ್ ಮಾಡ್ತೀವಿ, ಕ್ಯಾಮ್ರಾ ತರ್ತೀವಿ ಅಂತ ಹೋಗಿದ್ದಾರೆ ಸರ್.
ಇಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಹಾಕಿ ಗೇಸಿಂದ ಆ ಚಿರತೆನ ಹಿಡಿದು ಕೊಡ್ತೀನಿ ಅಂತ ಹೇಳ್ಯಾರ ಅವರು.
ಹಾಂ ಹೇಳ್ಯಾರ ಸರ್, ಹೇಳ್ಯಾರ ಸರ್.
ಓಕೆ ಓಕೆ
ಈಗ ಬಂದ್ಬಿಟ್ಟು ಇಬ್ಬರು ಬಂದಿದ್ದರು ಸರ್, ರಾಘವೇಂದ್ರ ಸರ್ ಮತ್ತು ಮಂಜುನಾಥ್ ಸರ್ ಬಂದಿದ್ದರು ಸರ್.
ಹಾಂ
ಅವರು ಬಂದ್ಬಿಟ್ಟು ಎಲ್ಲ ಹೆಜ್ಜೆ ಗುರುತೆಲ್ಲ ನೋಡ್ಕೊಂಡ್ರು. ಕನ್ಫರ್ಮ್ ಇದೆ ಅಪ್ಪ, ನೀವು ಸ್ವಲ್ಪ ಸೂಕ್ಷ್ಮವಾಗಿರ್ರಿ, ಇಲ್ಲಿ ಯಾವ ಸಣ್ಣ ಸಣ್ಣ ಮಕ್ಕಳನ್ನ ಏನು ಬಿಡಬೇಡ್ರಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ ಎಚ್ಚರಿಕೆ ಕೊಟ್ಟು ಹೋಗ್ಯಾರ.
ಎಚ್ಚರಿಕೆ ಎಚ್ಚರಿಕೆ ಕೊಟ್ಟು ಹೋಗ್ಯಾರ ಸರ್.
छोड़ो छांडी छोड़ो
ಇಲ್ಲಿದೆ ನೋಡಿ ಸರ್, ಇದು ದೊಡ್ಡ ಹೆಜ್ಜೆ.
ಇದೈತ್ರಿ ಇಲ್ಲೇ. ಇದು ಇದು ಪಸಂದ್ ಕಾಣ್ತ ನೋಡ್ರಿ, ಚೆನ್ನಾಗಿ ಉದಾಳ చూಡ್ರಿ, ಉದಾಳ ಚೋಡ್ರಿ.
ಸತ್ ಸೋ ಸದ್ದು
ಸದ್ದಿ ಈಗ ಇಲ್ಲ, ಇದು ಇದು ಹೌದು, ಅಲ್ಲಿ ಹೌದು, ಅದು ಹೌದು.
ಇದು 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 ಇಲ್ಲೇ ಐತಿ. ಇಲ್ಲಿ ಇದು ಇದು ಹೌದು ನೋಡ್ರಿ, ಇದು ಇದು ಇದು
ಹಾಂ, ಆಯ್ತು ಆಯ್ತು, ಹೌದು.
ಇಲ್ಲೇ ಐತ್ರಿ.
ಅದು ಹಂಗ ಜಗ್ಗಿ ದಿಸಾರಿ.
ಇದು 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 ಇದು.
ಏಳ್ತಿ.
ಹಾಂ, ಉಂಚಾಲಿ ಹೇಟಾಲ್ ಗೊದ್ದಾರ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.